ಸಾವಿರಾರು ಎಕರೆ ಅರಣ್ಯ ಭೂಮಿಯನ್ನು ಉಳಿಸಿರುವಂತಹ ಅರಣ್ಯ ಅಧಿಕಾರಿಗಳಿಗೆ ಬಲಾಢ್ಯರು ಮಾಜಿ ಸಭಾಪತಿಗಳು ರಾಜಕೀಯ ಧುರೀಣರು ಆಗಿರುವಂತಹ ರಮೇಶ್ ಕುಮಾರ್ ಅವರ ಸರ್ಕಾರಿ ಅರಣ್ಯ ಭೂಮಿಯನ್ನು ಒತ್ತುವರಿ ತೆಳು ಗಳಿಸಲು ಹಿಂದೇಟು ಹಾಕುತ್ತಿರುವುದು ಯಾಕೆ ಬಡವರಿಗೆ ಒಂದು ನ್ಯಾಯ ಶ್ರೀಮಂತರಿಗೆ ಮತ್ತು ಬಲಾಢ್ಯ ರಾಜಕಾರಣಿಗಳಿಗೆ ಒಂದು ನ್ಯಾಯ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿರುವ ಸಂವಿಧಾನದಲ್ಲಿ ಕಾನೂನು ಇದೆಯೇ ಆದರೆ ಕಟ್ಟ ಪ್ರಜೆಗೆ ಒಂದು ಕಾನೂನು ರಾಜಕಾರಣಿಗೆ ಒಂದು ಕಾನೂನು ಅಂತೇಳಿ ತಾರತಮ್ಯ ಮಾಡುತ್ತಿರುವ ಅರಣ್ಯ ಅಧಿಕಾರಿಗಳ ರೈತ ವಿರೋಧಿ ಧೋರಣೆಯನ್ನು ಖಂಡಿಸಿ ದಿನಾಂಕ ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಂಗಳವಾರದಂದು ಟ್ರ್ಯಾಕ್ಟರ್ಗಳ ಸಮೇತ ಬಂಗಾರಪೇಟೆ ಕೋಲಾರ ಮುಖ್ಯ ರಸ್ತೆ ಗಾಜಲಜಿನ್ಯ ಅರಣ್ಯ ಇಲಾಖೆ ಮುಂಭಾಗ ರಾಜ್ಯ ಹೆದ್ದಾರಿಯನ್ನು ಬಂದ್ ಮಾಡುವ ಮುಖಾಂತರ ಒಂದು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ ಮಾನ್ಯ ಭೂಮಿ ಕಳೆದುಕೊಂಡಿರುವ ರೈತರೇ ಹೇಳಿ ಎದ್ದೇಳಿ ಯಾಕಂದರೆ ಇವತ್ತು ನಿಮ್ಮ ಭೂಮಿಯನ್ನು ಕಸಿದುಕೊಂಡು ನಿಮ್ಮ ಬೆಳೆಗಳನ್ನು ನಾಶ ಮಾಡಿ ಬೀದಿಗೆ ತಳ್ಳಿರುವ ಅರಣ್ಯ ಅಧಿಕಾರಿಗಳು ನಿಮ್ಮ ಹೆಸರಿನಲ್ಲಿ ಶ್ರೀಮಂತ ಭೂಗಳ ಅರಣ್ಯ ಭೂಗಳ್ಳರನ್ನು ರಕ್ಷಣೆ ಮಾಡಲು ಹೊರಟಿದ್ದಾರೆ ಅದಕ್ಕೆ ನಾವು ಒಂದು ವಿಭಿನ್ನವಾದ ಹೋರಾಟವನ್ನು ಏನಿವತ್ತು ಚ ಇಪ್ಪತ್ತಾರನೇ ತಾರೀಕು ಚಾಲನೆ ಕೊಡ್ತಾ ಇದ್ದೀವಿ ನೀವು ಎಲ್ಲಿ ಪ್ರಥಮವಾಗಿ ಶ್ರೀನಿವಾಸಪುರ ತಾಲೂಕಿನಲ್ಲಿ ಬಡ ರೈತರ ಒಂದು ಅರಣ್ಯ ಭೂಮಿಯನ್ನು ತೆರವುಗೊಳಿಸಿದ ಜೆ ಸಿ ಪಿಗಳ ಮುಖಾಂತರ ಆ ಅದೇ ಜಾಗದಲ್ಲಿ ಜೆ ಸಿ ಪಿಗಳ ಜೆ ಸಿ ಪಿಗಳಿಗೆ ಪರ್ಯಾಯವಾಗಿ ಟ್ರ್ಯಾಕ್ಟರಿಗಳನ್ನು ಉಳುಮೆ ಮಾಡುವ ಮುಖಾಂತರ ಈ ಒಂದು ಹೋರಾಟವನ್ನು ಹಮ್ಮಿಕೊಳ್ಳುವ ಚಾಲನೆಯನ್ನು ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಚಾಲನೆ ಕೊಡ್ತಾಯಿದ್ದೀವಿ ಈ ಒಂದು ಹೋರಾಟಕ್ಕೆ ಕೋಲಾರ ಜಿಲ್ಲಾದ್ಯಂತ ಅರಣ್ಯ ಭೂಮಿಯನ್ನು ಕಳೆದುಕೊಂಡಿರುವಂತಹ ಎಲ್ಲ ಒಂದು ಎಕರೆಯಿಂದ ನಾಲ್ಕು ಎಕರೆ ಒಳಗಿನ ಎಲ್ಲ ರೈತರು ತಮ್ಮ ದಾಖಲೆಗಳೊಂದಿಗೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಚೇರಿ ಬಳಿ ಬರಬೇಕಂತೇಳಿ ಈ ಮೂಲಕ ಎಲ್ಲ ನೊಂದ ರೈತರಲ್ಲಿ ಮನವಿ ಮಾಡುವ ಜೊತೆಗೆ ಅರಣ್ಯ ಅಧಿಕಾರಿಗಳಿಗೆ ಮತ್ತೊಮ್ಮೆ ಎಚ್ಚರಿಕೆ ನೀಡ್ತಾ ಇದ್ದೀವಿ ಈ ಕೂಡಲೇ ಸರ್ವೆ ನಂಬರ್ ಒಂದು ಮತ್ತು ಎರಡು ಏನು ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡಿರುವ ರಮೇಶ್ ಕುಮಾರ್ ಅವರ ಈ ಒಂದು ಅರಣ್ಯ ಭೂಮಿಯನ್ನು ತೆರವುಗೊಳಿಸಿ ಇಲ್ಲವೇ ಬಡವರ ಒಂದು ಜಮೀನು ಅರಣ್ಯ ಭೂಮಿಯನ್ನು ವಾಪಸ್ ಕೊಡಿ ಇಲ್ಲವಾದರೆ ನಮ್ಮ ಹೋರಾಟ ಜೆ ಸಿ ಪಿಗಳಿಗೆ ಪರ್ಯಾಯವಾಗಿ ಟ್ಯಾಕ್ಟ್ರಿಗಳ ಒಂದು ಹೋರಾಟ ಮಾಡುವ ಎಚ್ಚರಿಕೆಯನ್ನು ಅರಣ್ಯ ಅಧಿಕಾರಿಗಳಿಗೆ ನೀಡ್ತಾ ಇದ್ದೀವಿ ನಮ್ಮ ವಿರುದ್ಧ ನೀವು ಯಾವುದೇ ಕಾನೂನು ಕ್ರಮ ಕೈಗೊಳ್ಳಿ ನಮ್ಮ ವಿರುದ್ಧ ನೀವು ಯಾವುದೇ ಒಂದು ಕೇಸು ದಾಖಲಿಸಿ ನಾವು ಬಲಾಢ್ಯರ ಅರಣ್ಯ ಭೂಗಳ್ಳರ ಅರಣ್ಯ ಭೂಮಿಯನ್ನು ತೆರವುಗೊಳಿಸುವವರೆಗೂ ನಮ್ಮ ಭೂಮಿ ನಮ್ಮ ಹಕ್ಕು ನಮ್ಮ ಬಡವರ ಈ ಒಂದು ಭೂಮಿಯನ್ನು ವಾಪಸ್ ಪಡೆಯುವ ಚಳವಳಿ ಮಾಡುವ ಮುಖಾಂತರ ಅರಣ್ಯ ಅಧಿಕಾರಿಗಳಿಗೆ ಮತ್ತು ಭೂಗಳ್ಳರಿಗೆ ಎಚ್ಚರಿಕೆಯನ್ನು ಇದ್ದೀವಿ